ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು ಹೆಸರು ಕಾಳಿಂದ ಒಂದು ಪಾನಕ ಮಾಡೋಣ. ಹೆಸರು ಕಾಳು ಪಾನಕ ಮಾಡಲಿಕ್ಕೆ ನಾವು ಹೆಸರು ಕಾಳನ್ನು ಒಂದು 2 ಗಂಟೆ ನೆನೆಸಿಟ್ಕೊಂಡಿದ್ದೀವಿ. ಒಂದು ಗ್ಲಾಸಷ್ಟು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀವಿ ಮತ್ತು ಒಂದೆರಡು ಏಲಕ್ಕಿ ಬಿಡಿಸಿಟ್ಕೊಂಡಿದ್ದೀವಿ. ಇದನ್ನೀಗ ಮಿಕ್ಸಿ ಜಾರಲ್ಲಿ ನಾವು ಮಿಕ್ಸಿ ಮಾಡಿಕೊಳ್ಳುವ, ಬ್ಲೆಂಡ್ ಮಾಡ್ಕೊಳ್ಳೋಣ. ಮೊದಲು ನಾವೆಲ್ಲ ಚಿಕ್ಕವರಿದ್ದಾಗ ಕಲ್ಲಲ್ಲೇ ಅರೆದ್ಬಿಟ್ಟು ಎಲ್ಲ ಅಜ್ಜಿ ಅರೆದ್ಬಿಟ್ಟು ಅದ್ರ ಪಾನಕ ಮಾಡಿ ಕೊಡ್ತಾಯಿದ್ರು. ಕಲ್ಲಲ್ಲಿ ಅರೆದ್ರೆ ತುಂಬ ಟೇಸ್ಟಾಗಿರುತ್ತೆ. ಆದರೆ ಈಗ ಕಲ್ಲೇ ಇರೋದಿಲ್ಲ ಮನೆಗಳಲ್ಲಿ, ಹೆಚ್ಚಿನ ಮನೆಗಳಲ್ಲಿ ಇದ್ದರೂ ಕೂಡ ಅರಿಲಿಕ್ಕೆ ಪುರ್ಸೊತ್ತೇ ಇರೋಲ್ಲ ಯಾರಿಗೂ. ಬನ್ನಿ ಸ್ನೇಹಿತರೆ, ನಾವು ಇದನ್ನ ಮಿಕ್ಸಿಲೇ ಈಗ ಬ್ಲೆಂಡ್ ಮಾಡಿಕೊಂಡು ಹೆಸರು ಕಾಳು ಪಾನಕ ಮಾಡೋಣ. ಬೇಸಿಗೆ ದಿನದಲ್ಲಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಹೆಸರು ಕಾಳಿನ ಪಾನಕ, ತುಂಬ ತಂಪಾಗಿರುತ್ತೆ ಜೀವಕ್ಕೆ. ಒಂದು ಗ್ಲಾಸ್ ಪಾನಕ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಈಗ ಹೇಗೆ ಹೆಸರು ಕಾಳಿನ ಪಾನಕ ಮಾಡೋದು ನೋಡುವ. ಮಿಕ್ಸಿ ಜಾರ್ಗೆ ಮೊದಲಿಗೆ ನಾವು ಹೆಸರು ಕಾಳು ಹಾಕೊಳ್ಳೋಣ. ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಬೆಲ್ಲ ಕೂಡ ಹಾಕೊಳ್ಳೋಣ. ಹಾಗೆ ಏಲಕ್ಕಿ, 2 ಏಲಕ್ಕಿ ಬಿಡಿಸಿಟ್ಕೊಂಡಿದ್ದೀವಿ, ಇದನ್ನು ಹಾಕೊಳ್ಳೋಣ ಸ್ನೇಹಿತರೆ. ಈಗ ನೀರು ಹಾಕ್ಕೊಳ್ಳೋಣ, ಸ್ವಲ್ಪ ಹಾಕ್ಕೊಳ್ಳೋಣ ಮೊದಲಿಗೆ. ಈಗ ಬ್ಲೆಂಡ್ ಮಾಡ್ಕೊಳ್ಳೋಣ, ಗ್ರೈಂಡ್ ಮಾಡ್ಕೊಳ್ಳೋಣ. ಪಾನಕ ರೆಡಿಯಾಗಿದೆ, ಈಗ ಸೋಯಿಸ್ಕೊಳ್ಳೋಣ. ಬೇಸಿಗೆಯಲ್ಲಿ ತುಂಬ ಆರೋಗ್ಯಕರವಾದ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಕಲ್ಲಲ್ಲಿ ಕಡಿದ್ರೆ ಇನ್ನೂ ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಕಡಿಬೇಕಾದ್ರೆ ನೊರೆ ನೊರೆ ಬರ್ತಾ ಇರುತ್ತೆ. ನಾವೆಲ್ಲ ಚಿಕ್ಕಲ್ಲಿದ್ದಾಗ ನಮ್ಮ ಅಜ್ಜಿ ಎಲ್ಲ ಕಡಿಯೋದು ನೋಡ್ತಾ ಇದ್ವಿ. ಅದ್ರ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬೇಸಿಗೆಯಲ್ಲಿ ಈಗ ಮಿಕ್ಸಿಲಿ ಮಾಡ್ಕೊಂಡು ಕುಡಿದ್ರೆ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಹೆಸರು ಕಾಳು ಮತ್ತು ಬೆಲ್ಲ ಹಾಕಿ ಮಾಡಿರುವ ರುಚಿಯಾದ ಪಾನಕ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಸುಲಭ ಮಾಡ್ಕೊಳ್ಳಿಕ್ಕೆ. ಹೆಸರು ಕಾಳು ನೆನೆಸ್ಬಿಟ್ಟು ಬೆಲ್ಲ ಒಂದೇ ಒಂದು ಅಥವಾ ಎರಡು ಬೆಳೆ ಏಲಕ್ಕಿ ಕಾಳು ಏಲಕ್ಕಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಸೋಯಿಸ್ಕೊಂಡು ತಂಪಾಗಿ ಬೇಸಿಗೆ ದಿನದಲ್ಲಿ ಕುಡಿಬೋದು. ಆರೋಗ್ಯಕ್ಕೂ ಒಳ್ಳೆಯದು, ಸುಲಭವಾಗಿ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ಪಾನಕ ರೆಡಿಯಾಗಿದೆ. ಆರೋಗ್ಯಕರವಾದ ಪಾನಕ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಈಸಿ, ಸಿಂಪಲಾಗಿ ಮಾಡ್ಕೊಳ್ಳೋದು. ನಾನಿಲ್ಲಿ ಒಂದು ಗ್ಲಾಸು ಸಣ್ಣ ಗ್ಲಾಸಲ್ಲಿ ಕಾಳು ನೆನೆಸಿಟ್ಟಿದ್ದೆ. ಸುಮಾರು 4 ಗ್ಲಾಸು ಪಾನಕ ಮಾಡ್ಕೋಬೋದು ಸ್ನೇಹಿತರೆ. ನೀವು ಒಮ್ಮೆ ಮಾಡಿ. ಈಗ ಬೇಸಿಗೆ ದಿನ ಅಲ್ಲ, ಎಷ್ಟು ತಂಪಾದ ಪಾನೀಯ ಎಷ್ಟಿದ್ರೂ ಸಾಕಾಗಲ್ಲ, ಕುಡಿಬೋದು ಅನಿಸುತ್ತೆ. ಒಂದಿನ ಮಾಡ್ಕೊಳ್ಳಿ, ಟೇಸ್ಟ್ ಮಾಡಿ. Thanks for watching.